ಆತ್ಮೀಯ ಸ್ವಾಗತ. ಈ ದಿನದ ವಿಡಿಯೋದಲ್ಲಿ ಮನುಷ್ಯ ಮರಣವನ್ನ ಹೊಂದುವ ಕಾಲಕ್ಕೆ, ಮನುಷ್ಯ ಮರಣವನ್ನ ಹೊಂದುವ ಕಾಲಕ್ಕೆ ಆ ಮನುಷ್ಯನಿಗೆ ನೋವು ಬಾಧೆಗಳಾಗೋದಿಲ್ಲ, ಬದಲಿಗೆ ಒಂದು ಶುಭ ಎಂಬತಕ್ಕಂತಹ ಸ್ಥಿತಿ ನಿರ್ಮಾಣ. ಈಗ ನಿಮಗೆ ಗೊತ್ತಿರುವಂತೆ ಹೇಗೆ, ಅದಕ್ಕೆ ಮುಂಚೆ ಟೈಟಲ್ ಏನು ಅಂತ ಹೇಳ್ಬಿಡ್ತೇನೆ. ಮರಣಕಾಲದ ಸಂದರ್ಭದಲ್ಲಿ ಯಾರು ಶುಭ ಕರ್ಮಗಳನ್ನ ಮಾಡಿರ್ತಾರೆ ಅವರ ಜೀವಾತ್ಮ ದೇಹದಿಂದ ಯಾವ ರೀತಿಯಾಗಿ ಹೊರಬರುತ್ತೆ, ಎಷ್ಟು ಶುಭವಾಗಿ ಸುಖವಾಗಿ ದೇಹದಿಂದ ಹೊರಬರುತ್ತೆ, ಅದ್ರ ಬಗ್ಗೆ ಈ ಒಂದು ವಿಡಿಯೋದಲ್ಲಿ ವಿಷಯ ತಿಳಿಯೋಣ. ಶುಭ ಕರ್ಮಗಳನ್ನು ಮಾಡ್ಕೊಳ್ತಕ್ಕಂಥದ್ದು ಎಷ್ಟು ಮುಖ್ಯ. ಆ ರೀತಿಯಾಗಿ ಶುಭ ಕರ್ಮಗಳನ್ನ ಮಾಡಿಕೊಂಡ್ರೆ ಅಂತಿಮ ಕಾಲದ ಸ್ಥಿತಿಗೆ ಯಾವ ರೀತಿಯಾಗಿ ಆ ಸೂಕ್ಷ್ಮ ಶರೀರದಿಂದ ನೋವಿಲ್ಲದೆ ಹೊರಬರುತ್ತೆ ಅನ್ನೋದನ್ನ ಈ ವಿಡಿಯೋದಲ್ಲಿ ತಿಳಿತಾ ಹೋಗೋಣ. ನಿಮ್ಗೆ ಗೊತ್ತಿರುವಂತೆ ಮನುಷ್ಯನ ಚಲನೆ ವಲನೆ, ಈಗ ನೀವು ನನ್ನನ್ನೇ ಗಮನಿಸಿ, ಪೂರ್ಣ ದೇಹಾದ್ಯಂತ ಜೀವಾತ್ಮ ಎಂಬತಕ್ಕಂಥದ್ದೇನಿದೆ ಅದು ವ್ಯಾಪಿಸಿರುತ್ತೆ. ವ್ಯಾಪಿಸಿರ್ತಕ್ಕಂತಹ ಈ ಜೀವಾತ್ಮವನ್ನ ದೇಹದಿಂದ ಹೊರತರಬೇಕು ಅಂದ್ರೆ ಎಷ್ಟು ಕಷ್ಟ ಇದೆ ಅನ್ನೋದನ್ನ ನೋಡಿ. ಕಾರಣ, ಒಬ್ಬ ಮನುಷ್ಯ 10 ವರ್ಷಕ್ಕೆ, 20 ವರ್ಷಕ್ಕೆ, 30 ವರ್ಷಕ್ಕೆ ಮಧ್ಯಂತರದಲ್ಲಿ ನೀವು ಯಾವ್ಯಾವ ವಯಸ್ಸಲ್ಲಿ ಸತ್ತೋಗ್ತಾರೆ ಮನುಷ್ಯ ಅವರನ್ನೆಲ್ಲ ನೀವು ನೋಡಿ. ಯಾವುದೇ ಸಂದರ್ಭದಲ್ಲಿ ಸತ್ತೋಗ್ಬಹುದು. ಆ ಸಂದರ್ಭದಲ್ಲಿ ಯಾವುದೇ ವಯಸ್ಸಿನಲ್ಲೂ ಕೂಡ 60, 70, 80 ಇಷ್ಟು ವಯಸ್ಸಿನ ಟೈಮ್ ಆಗಿರುತ್ತೆ, ಅಷ್ಟು ಕಾಲ ಮನುಷ್ಯ ಬದುಕಿರ್ತಾನೆ ಅಂದ್ರೆ ಹುಟ್ಟಿದಾಗಿನಿಂದ ಹಂತ ಹಂತವಾಗಿ ಜೀವಾತ್ಮ ಪೂರ್ಣ ದೇಹಾದ್ಯಂತ ಒಂದು ಸ್ವಲ್ಪವೂ ಪ್ಲೇಸ್ ಇಲ್ದಂಗೆ ವ್ಯವಸ್ಥಿತವಾಗಿ ಹರಡ್ಕೊಂಡಿರುತ್ತೆ ದೇಹದಾದ್ಯಂತ. ಅದರಿಂದಾಗಿ ಕಣ್ಣು ಏಕಕಾಲದಲ್ಲಿ ನೋಡುತ್ತೆ, ಮೂಗು ಕೂಡ ಉಸಿರಾಡುತ್ತೆ, ಬಾಯಲ್ಲೂ ಕೂಡ ಮಾತನಾಡ್ಬೋದು, ಕೈಯೂ ಕಾರ್ಯ ಮಾಡುತ್ತೆ, ಕಾಲು ಕಾರ್ಯ ಮಾಡುತ್ತೆ, ಪೂರ್ಣ ದೇಹ ಎಲ್ಲವೂ ಕೂಡ ಏಕಕಾಲದಲ್ಲಿ ಕಾರ್ಯವನ್ನು ಮಾಡ್ತಾರೆ. ಈಗ ನಡೀತಾ ಇದ್ರೆ ಮಾತಾಡ್ಬೋದು, ನೋಡ್ಬೋದು, ಉಸಿರಾಡ್ಬೋದು, ಕೈಯಲ್ಲಿ ಫೋನ್ ಹಿಡ್ಕೋಬಹುದು ಅಲ್ವಾ? ಅಂದ್ರೆ ಎಲ್ಲ ಕಾರ್ಯಾಚರಣೆಗಳು ಏಕಕಾಲದಲ್ಲಿ ಆಗ್ತವೆ. ಅಂದ್ರೆ ಜೀವಿತ ಇದೆ, ಚೈತನ್ಯ ಇದೆ, ಪೂರ್ಣ ದೇಹಾದ್ಯಂತ ವ್ಯಾಪ್ತಿ ಇದೆ ಜೀವಾತ್ಮ, ಅದಕ್ಕೋಸ್ಕರ ಕಾರ್ಯ ಮಾಡ್ತಾ ಇದೆ. ಈಗ ಯಾರು ಸತ್ತೋಗಿರ್ತಾರೆ ಅವರು ಡೆಡ್ ಬಾಡಿ, ಸತ್ತೋಗಿರೋದಾದ್ರೆ ಜೀವಾತ್ಮ ಇಲ್ಲ, ದೇಹ ದೇಹವೇ ಅಲ್ವಾ? ಆಗಿದ್ರೆ ದೇಹ ಕೂಡ ಕಾರ್ಯ ಮಾಡ್ಬೇಕಾಗಿತ್ತು, ಜೀವಾತ್ಮ ಮಾತ್ರ ಹರಡಿಕೊಂಡಿದ್ರೆ ಕಾರ್ಯ ಮಾಡ್ತಾರೆ. ಹೀಗಿದ್ದಾಗ ಒಬ್ಬ ಮನುಷ್ಯನಿಗೆ ಒಂದು 40-50 ವರ್ಷ ಆಗಿದೆ, ಗಟ್ಟಿ ಮನುಷ್ಯ, ಅಥವಾ ಇನ್ನು 25 ಹುಡುಗರು ಅನ್ಕೊಳ್ಳಿ, ಸಣ್ಣ ಚಿಕ್ಕ ವಯಸ್ಸು ಹುಡುಗಿರು, ಯಾವುದೋ ಒಂದು ವಯಸ್ಸು, ಹೆಣ್ಣು ಗಂಡ ಯಾರಾದ್ರೂ ಸರಿ, ಆ ಸಂದರ್ಭದಲ್ಲಿ ಆ ದೇಹದಲ್ಲಿ ಇರ್ತಕ್ಕಂಥ ಜೀವಾತ್ಮ ಪೂರ್ಣ ದೇಹಾದ್ಯಂತ ಹರಡ್ಕೊಂಡಿರುತ್ತೆ. ಈಗ ಒಂದು ಹಾನಿಗೊಳಪಡುತ್ತೆ ಅಂದ್ರೆ, ಈಗ ದೊಡ್ಡದಾಗಿ ಚೂರ್ ಚೂರಾದಾಗ ದೇಹ ಆಗೇನಾಗುತ್ತೆ, ಮನುಷ್ಯ ಸತ್ತೋಗ್ತಾನೆ. ಅದನ್ನೇ ನೀವು ನೋಡಿರ್ತೀರಲ್ವ, ಬಿದ್ದು ತಲೆಗೇಟ್ ಬಿದ್ರೂ ಕೂಡ ಆಗ. ಯಾಕೆಂದ್ರೆ ಜೀವಾತ್ಮದ ಯಾವ ಒಂದು ಸೂಕ್ಷ್ಮ ಅಂಗಗಳಿಗೆ ಏಟ್ ಬಿದ್ರೂ ಕೂಡ ಆ ದೇಹದಿಂದ ಜೀವ ಬಲವಂತವಾಗಿ ಹೊರಬರ್ತಕ್ಕಂಥದ್ದಾಗುತ್ತೆ. ಆಗ ಬಲು ವೇದನೆ ಖಂಡಿತ ಇರುತ್ತೆ, ತಡೆಯಲಾಗದ ಅಸಾಧ್ಯ ವೇದನೆ ಇರುತ್ತೆ. ರೋಗ ರುಜಿನಿಗಳಿಂದ ಯುಕ್ತವಾಗಿ ಸಾಯ್ತಕ್ಕಂಥ ಸಂದರ್ಭದಲ್ಲೂ ಇನ್ಯಾವುದೋ ಒಂದು ಕಾರಣದಲ್ಲೂ ಮನುಷ್ಯನ ದೇಹದಿಂದ ಜೀವಾತ್ಮ ಬೇರ್ಪಡ್ಬೇಕಂದ್ರೆ ಅಗಾಧವಾದಂತಹ ನೋವಿನಿಂದ ಕೂಡಿರುತ್ತೆ. ಆದ್ರೆ ಯಾರು ಪುಣ್ಯ ಕಾರ್ಯಗಳನ್ನ ಮಾಡಿರ್ತಾರೆ ಅವರ ದೇಹದಲ್ಲಿನ ಜೀವಾತ್ಮ ಸುಖಕರವಾಗಿ ಹೇಗೆ ಬದಲಾವಣೆಯನ್ನು ಹೊಂದುತ್ತೆ? ದೇಹದಿಂದ ಜೀವಾತ್ಮ ಬೇರ್ಪಡ್ತಕ್ಕಂಥದ್ದು ನಾನು ಮೊದಲೇ ಹೇಳಿದಂತೆ ಪೂರ್ಣ ದೇಹಾದ್ಯಂತ ಎಲ್ಲ ಅಂಗಗಳಲ್ಲೂ ಕೂಡ ಕಾರ್ಯಗಳಾಗ್ತಾವೆ ಅಂದ್ರೆ ಎಲ್ಲ ಕಡೆ ಹರಡ್ಕೊಂಡಿದೆ. ಇದನ್ನ ಹೊರ ತೆಗೆಯೋದಕ್ಕೆ ಎಷ್ಟು ಕಷ್ಟ. ಅದಕ್ಕೆ ಎಷ್ಟೋ ಜನ ಇಷ್ಟು ಇಷ್ಟು ಮಾಡ್ಕೋತಾರೆ, ಸಾಯುವಾಗ ಟಾಯ್ಲೆಟ್ಗೆ ಹೋಗ್ತಾರೆ, ರೀಸಸ್ ಮಾಡ್ಕೋತಾರೆ, ಮೂಗಲ್ಲೆಲ್ಲ ರಕ್ತ ಬರುತ್ತೆ, ಕಿವಿನಲ್ಲೆಲ್ಲ ರಕ್ತ ಬರುತ್ತೆ, ಬಾಯಲ್ಲೆಲ್ಲ ರಕ್ತ ಬರ್ತಾರೆ. ಯಾಕೆ ಅಷ್ಟು ವೇದನೆ, ಅಷ್ಟು ಸಂಕಟ, ಅಷ್ಟು ಸಮಸ್ಯೆ ಆಗ್ತಾ ಇರುತ್ತೆ ಜೀವ ಅದರಿಂದ ಹೊರಬರಲಿಕ್ಕೆ. ಕೆಟ್ಟ ಕಾರ್ಯಗಳನ್ನ ಮಾಡಿದ್ರೆ, ಕುಕರ್ಮಗಳನ್ನ ಮಾಡಿದ್ರೆ ಆ ರೀತಿಯಾಗಿ ಆಗ್ತಾ ಇರುತ್ತೆ. ಅದೇ ಶುಭ ಆಚರಣೆಯನ್ನ ಮಾಡಿದ್ರೆ ದೇಹದಿಂದ ಬೇರ್ಪಡುವಿಕೆ ಹೇಗಾಗುತ್ತೆ? ಈಗ ನೀವು ಗಮನಿಸಿ, ಈಗ ಒಂದು ಮುಳುಗಾಯಿ ಇದೆ, ಅದನ್ನ ನೀವೇನ್ ಮಾಡ್ತೀರಾ? ಕೆಂಡಕ್ಕೋ ಅಥವಾ ಗ್ಯಾಸ್ ಮೇಲೋ ಅದನ್ನ ಇಟ್ಟು ಸುಡ್ತೀರಾ. ಅದೇ ನೀವು ಅದರ ಸಿಪ್ಪೆಯನ್ನ ತೆಗಿಬೇಕು, ಹಸಿ ಇದ್ದಾಗ ಸಿಪ್ಪೆ ತೆಗಿಬೇಕಂದ್ರೆ ಹರ್ಕೊಂಡೋಗುತ್ತೆ ಎಲ್ಲ ಕಡೆ, ಬರೋದಿಲ್ಲ. ಇಲ್ಲ ಒಂದು ಬೇಯಿಸ್ಬೇಕು, ಇಲ್ಲ ಒಂದು ಬೆಂಕಿನಲ್ಲಿ ಸುಡ್ಬೇಕು. ಈ ರೀತಿ ಆದಾಗ ಏನಾಗುತ್ತೆ, ಅದ್ ಮೇಲಿನ ಆವರಣ ಹಿಂಗೆ ಹೊರ ಬರ್ತಾ ಇರುತ್ತೆ, ಅಷ್ಟು ಸರಳವಾಗಿ ತೆಗಿಲಿಕ್ಕಾಗ. ದೇಹದಲ್ಲಿರ್ತಕ್ಕಂಥ ಜೀವಾತ್ಮ ಕೂಡ ಅಷ್ಟೇ, ಯಾವಾಗ ಯಾವೊಬ್ಬ ಮನುಷ್ಯ ಶುಭ ಕಾರ್ಯಗಳನ್ನು ಮಾಡ್ತಾನೆ ಅಂತ ಸಂದರ್ಭದಲ್ಲಿ ಆ ಶುಭಗಳ ಅನುಸಾರ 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 ಜೀವ ಬಾಧೆಗೆ ಒಳಗಾಗದಂತಹ ಸ್ಥಿತಿಗಿದ್ದು ಈ ದೇಹದಿಂದ ಸೂಕ್ಷ್ಮ ಶರೀರ ಎಂಬತಕ್ಕಂಥದ್ದೇನಿದೆ ಅದು ಮೇಲಿನ ಆವರಣಕ್ಕೆ ಬರುತ್ತೆ. ಈಗ ಮುಳುಗಾಯಿನ ಮೇಲಿನ ಸಿಪ್ಪೆಯನ್ನ ನೀವು ಬೇಯಿಸಿದಂಥ ಸಂದರ್ಭದಲ್ಲಿ ಅದನ್ನ ಸರಳವಾಗಿ ಹೇಗೆ ಈಗ ಸಿಪ್ಪೆ ತೆಗಿಬಹುದು. ಈಗ ಆಲೂಗೆಡ್ಡೆ ನೀವು ಬೇಯಿಸ್ತೀರಾ ನೀರಲ್ಲಿ, ಬೇಯಿಸೋದಕ್ಕೆ ಮುಂಚೆ ಬೇಕಾದ್ರೆ ಹಸಿ ಸಿಪ್ಪೆ ತೆಗೀರಿ ನೋಡೋಣ, ಹೀಗೆ ತೆಗೀರಿ, ಹೀಗೆ ಆಗುತ್ತೆ ನೋಡೋಣ, ಆಗೋದಿಲ್ಲ. ಹಸಿ ಸಿಪ್ಪೆ ತೆಗೆಯೋದಕ್ಕೆ ಚಾಕು ಬೇಕು ಅಥವಾ ಆ ಸಿಪ್ಪೆ ತೆಗಿತಕ್ಕಂಥ ಯಾವ್ದಾದ್ರು ಯಂತ್ರ ಬೇಕು.
ಹಾಗೆ ತೆಗಿಲಿಕ್ಕಾಗದೆ. ಅದೇ ಬೇಯಿಸಿದ್ರೆ ನೀವು ಸಿಪ್ಪೆನ ಹಾಗೆ ಬೆರಳಲ್ಲೇನೆ ಹೀಗನ್ಕೊಂಡು ಹೀಗನ್ಕೊಂಡು ತೆಗಿತೀರ, ಹೌದಲ್ಲ? ಅದೇನಾಯ್ತು? ಬೆಂದಿದೆ. ಇದು ಬೇಯ್ತಕ್ಕಂಥದ್ದು ಯಾವುದು? ದೇಹದಲ್ಲಿನ ಜೀವಾತ್ಮ ಶುದ್ಧ ಕರ್ಮಗಳ ಕಾರಣ ತನ್ನ ದೇಹದಲ್ಲಿ ಪೂರ್ಣ ವ್ಯಾಪ್ತಿಯನ್ನು ಏನು ಹೊಂದಿದೆ, ಆ ವ್ಯಾಪ್ತಿಯನ್ನ ಹಂತ ಹಂತವಾಗಿ ಈ ಶರೀರದಿಂದ ಮೇಲ್ಮುಖವಾಗಿ ತರುತ್ತೆ. ಯಾವ ರೀತಿಯಾಗಿ? ಪೂರ್ಣ ದೇಹಾದ್ಯಂತ ಏನು ಹರಡ್ಕೊಂಡಿದೆ ಜೀವಾತ್ಮ, ಅದು ಶುದ್ಧ ಕರ್ಮಗಳ ಕಾರಣ ಈ ದೇಹದ ಪರಿವರ್ತನೆ ಆಗ್ಬೇಕು. ದೇಹವನ್ನು ಬಿಟ್ಟು ಸೂಕ್ಷ್ಮ ರೂಪ, ಸೂಕ್ಷ್ಮ ಶರೀರವನ್ನು ಹೊಂದಬೇಕು. ಅಂದ್ರೆ ಪ್ರಾಣ ಇತ್ಯಾದಿ ಇದು ಬೇರ್ಪಡ್ತಕ್ಕಂಥದ್ದು ಏನಾಗುತ್ತೆ, ಜೀವಾತ್ಮ ಪ್ರಾಣಶಕ್ತಿ ಎಂಬತಕ್ಕಂಥದ್ದು ಬೇರ್ಪಡ್ತಕ್ಕಂಥ ಸಂದರ್ಭದಲ್ಲಿ ಅದು ದೇಹದಿಂದ ನಿಮ್ಮ ಪುಣ್ಯಗಳ ಅನುಸಾರವಾಗಿ, ಶುದ್ಧ ಶಕ್ತಿ ಅನುಸಾರವಾಗಿ, ಭಕ್ತಿಯ ಕಾರಣದಿಂದ ಅದು ದೇಹದಿಂದ ಮೇಲ್ಮುಖವಾಗಿ ಜೀವಾತ್ಮ ಬರುತ್ತೆ. ನಿಮ್ಗೆ ಜೀವಾತ್ಮದ ಬಗ್ಗೆ ಅಂದ್ರೆ ಈಗ ನಾನು ಎಷ್ಟು ವಿಡಿಯೋಸ್ಗಳಲ್ಲಿ ಹೇಳಿದ್ದೇನೆ, ಅದು ಹೇಗಿರುತ್ತೆ, ಸೂಕ್ಷ್ಮಾತಿ ಸೂಕ್ಷ್ಮವಾಗಿ. ಈಗ ತರಂಗಗಳು ಹೇಗಿರ್ತಾವೆ ಆ ರೀತಿಯಾಗಿ ಪೂರ್ಣ ಸೂಕ್ಷ್ಮ ಶರೀರ ಶುದ್ಧವಾಗಿರ್ತಕ್ಕಂಥದ್ದು. ಆಭಾಮಂಡಲ ಯಾಕೆ ಚೆನ್ನಾಗಿರುತ್ತೆ, ಅವರ ಆಭಾಮಂಡಲ ಪ್ರಕಾಶಯುಕ್ತವಾಗಿರುತ್ತೆ, ಆ ಸೂಕ್ಷ್ಮ ಶರೀರ ಅಪ್ರಕಾಶಮಾನಯುಕ್ತ. ಹಾಗಿದ್ಮೇಲೆ ಏನು, ಲೈಟ್ ರೀತಿ, ಬೆಳಕಿನ ರೀತಿಯಾಗಿ, ಬೆಳಕಿನ ಒಂದು ರೀತಿಯಾದಂಥ ಪಾರದರ್ಶಕ, ಸಾಕಷ್ಟು ಉತ್ತಮವಾದಂಥ ಸ್ಥಿತಿಯಲ್ಲಿ ಇರ್ತಕ್ಕಂಥ ಒಂದು ಪ್ರತಿಬಿಂಬ. ಬೆಳಕು ಸಾಯೋದಿಲ್ಲ, ಅದನ್ನು ಕೊಲ್ಲೋದಕ್ಕಾಗೋದಿಲ್ಲ, ನಷ್ಟ ಹೊಂದೋದಿಲ್ಲ, ನೆನೆಯೋದಿಲ್ಲ. ಬೇಕಾದ್ರೆ ಒಂದು ಬಲ್ಬ್ ಇದೆ, ಬೆಳಕಿದೆ, ಅದಕ್ಕೆ ನೀರು ಹಾಕಿ ನೆನೆಯುತ್ತಾ? ನೆನೆಯಲ್ಲ. ಸುಡುತ್ತಾ? ಸುಡಲ್ಲ. ಇಲ್ಲ, ಅದಕ್ಕಿಂತ ಹೈ ವೋಲ್ಟೇಜಿಂದ ಹಾಕಿದ್ರೆ ಪಟ್ ಅಂತ ಪಟ್ ಅನ್ನುತ್ತೆ, ಆದ್ರೆ ಅದು ಬೇರ್ಪಡುತ್ತೆ ಚಿಕ್ಕ ಚಿಕ್ಕದಾಗಿ, ಸತ್ತೋಗೋದಿಲ್ಲ. ಸೂಕ್ಷ್ಮ ಶರೀರ ಏನಾಗುತ್ತಾಗ ದೇಹದಲ್ಲಿ ಸಕಾರಾತ್ಮಕತೆ ಹೆಚ್ಚಾದಂತೆ ಹೆಚ್ಚಾದಂತೆ ಆಲೂಗೆಡ್ಡೆ ಸಿಪ್ಪೆಯನ್ನು ಬೇಯಿಸಿದಾಗ ಹೇಗೆ ನೀವು ಸರಳವಾಗಿ ಬೆರಳಿನಿಂದ ಹೀಗೆ ಮೇಲೆ ತೆಗಿಲಿಕ್ಕೆ ಸಾಧ್ಯ, ಹಾಗೆಯೇ ಆಧ್ಯಾತ್ಮಿಕ ಕಾರ್ಯಗಳನ್ನು ಮಾಡೋದ್ರಿಂದ ಮಂತ್ರ ಜಪ, ಪೂಜೆ, ದಾನ, ಧರ್ಮ ಇತ್ಯಾದಿ ಶುಭ ಆಚರಣೆಗಳ ಮಾಡುವ ಕಾರಣದಿಂದ ಆ ಮನುಷ್ಯ ಸಾಯುವ ಕಾಲಕ್ಕೆ, ಅಂದ್ರೆ ಅವನ ಮನುಷ್ಯನ ಈ ಮನುಷ್ಯ ಜೀವ ಈ ದೇಹದ ಅಂತಿಮ ಸ್ಥಿತಿ, ಬದಲಾವಣೆ ಸ್ಥಿತಿ, ಏನ್ ಪರಿವರ್ತನೆ ಸ್ಥಿತಿ ಬರುತ್ತೆ, ಆ ಸಮಯದಷ್ಟೊತ್ತಿಗೆ ಮೇಲ್ಮುಖವಾಗಿ ಬರುತ್ತೆ ಜೀವಾತ್ಮ. ಆಗಾಗ ದೇಹಕ್ಕೆ ಬಾಧೆ ಆಗೋದಿಲ್ಲ. ನಾನು ಮೊದಲನೇ ಏನು ಲಕ್ಷಣಗಳು ಹೇಳಿದೆ, ವೇದನೆಗೆ ಒಳಗಾಗೋದು, ಕೆಲವ್ರಿಗೆ ನೋಡ್ತಾರೆ ಕಣ್ ಕಾಣಿಸಲ್ಲ, ಉಸಿರಾಡ್ಲಿಕ್ಕೆ ಅವ್ರಿಗೆ ಆಗೋದಿಲ್ಲ, ಕೊನೆಗೆ ಮಾತು ನಿಂತೋಗ್ತಾವೆ, ಇದ್ದಕ್ಕಿದ್ದಂತೆ ಪ್ರಾಣ ಬಿಟ್ಟಿದ್ದಾರೆ, ಈ ರೀತಿಯಾಗಿ ಕೂಡ ಕೇಳ್ತೀರಿ. ಅವ್ರು ಯಾವುದು ನೋವು ಸಂಕಟನೇ ಪಡ್ಲಿಲ್ಲ, ಇದ್ಕಿದ್ದಂಗೆ ಪ್ರಾಣ ಬಿಟ್ರು, ಕೂತಿತ್ತಾನೆ ಜೀವ ಹೋಗಿದೆ, ಬೆಳಗ್ಗೆ ತಾನೇ ತಿಂಡಿ ತಿಂದ್ರು, ಅಲ್ಲಿ ಪ್ರವಾಸ ಮಾಡಿದ್ರು, ಇಲ್ಲಿ ಬಂದ್ರು ಇದ್ಕಿದ್ದಂಗೆ ಬಂದು ಕೂತ್ಕೊಂಡ್ರು, ಅವ್ರ ಜೀವ ಹೋಯ್ತು. ಸುಮ್ ಸುಮ್ಮನೆ ಹೋಗೋದಿಲ್ಲ ಹಾಗೆಲ್ಲ.
ಈಗ ಎಷ್ಟೋ ನೀವು ಎಲ್ಲೋ ಎಲ್ಲೋ ನೋಡಿರ್ತೀರ, ನಿಮಗೂ ಊರು ಮನೆಯಲ್ಲಿ ಎಲ್ಲಾದ್ರೂ ಆಗಿದ್ರೆ ನಿಮ್ಗೆ ಗೊತ್ತಿರುತ್ತೆ. ಆ ರೀತಿಯಾಗಿ ತಿರ್ಗಾಡ್ತಾ ಇರ್ತಕ್ಕಂಥವ್ರು ಬಂದು ಒಂದು ಜೀವ ಅಷ್ಟು ಫಸ್ಟ್ ಅಂತ ಪಟ್ಟಂತ ಹೋಗ್ಬೇಕಂದ್ರೆ, ಈಗ ಒಬ್ಬ ಮನುಷ್ಯ ಆಕ್ಸಿಡೆಂಟ್ ಆದ್ರೂ ಹೋಗುತ್ತೆ, ಬೇರೆ ಕಾರ್ಯಗಳೇನಾದ್ರೂ ಅವ್ರು ಬಿದ್ದು ಏಟ್ ಮಾಡ್ಕೋತಾರೋ, ಚುಚ್ಕೋತಾರೋ, ವಿಷ ಕುಡಿತಾರೋ, ಏನೋ ಒಂದ್ ಮಾಡ್ತಾರೋ, ಆಗ ಹೋಗುತ್ತೆ. ಆದ್ರೆ ಮನುಷ್ಯ ಮನುಷ್ಯ ಇದ್ದಂಗೆ ಕೂತ್ಕೊಂಡ ತಕ್ಷಣ ಹೇಗೆ ಹೋಗುತ್ತೆ? ಒಂದು ದುಷ್ಟಶಕ್ತಿಗಳು ಆ ಒಂದು ದೇಹದಲ್ಲಿ ಇರ್ತಕ್ಕಂತಹ ಸೂಕ್ಷ್ಮ ಶರೀರವನ್ನ ಹಿಡಿದಿಟ್ಕೊಂಡು ಹಂತ ಹಂತವಾಗಿ ಅದನ್ನ ಎಳೆದಿದ್ರೆ ಹಿಂಗೆ ದೇಹದಿಂದ ಬೇರ್ಪಡಿಸ, ಅದಕ್ಕೆ ಅವ್ರು ಸ್ವಂತ ನಡಿಲಿಕ್ಕಾಗೋದಿಲ್ಲ, ಮಾತಾಡ್ಲಿಕ್ಕಾಗೋದಿಲ್ಲ, ತೂಗಾಡ್ತಾರೆ. ದಪ್ಪದಲ್ಲಿ 80 kg ಇರ್ತಾರೆ, ಕಾರ್ಯ ಮಾಡೋಕ್ಕಾಗಲ್ಲ. ದಪ್ಪದಲ್ಲಿ 80 kg ಇರ್ತಾರೆ, ಆಹಾರ ತಿಂತಾರೆ, ಜೀರ್ಣ ಆಗಲ್ಲ. ಕಾರಣ ಇಷ್ಟೇ, ಅವರ ದೇಹದೊಳಗಿನ ಜೀವಾತ್ಮ ಏನ್ ಕಾರ್ಯ ಮಾಡ್ಬೇಕು ಅದು ಸ್ವತಂತ್ರವಾಗಿ ಕಾರ್ಯ ಮಾಡ್ತಾ ಇರಲ್ಲ. ಅದಕ್ಕೋಸ್ಕರ ದೇಹ ನಡ್ಸಕ್ಕಾಗೋದಿಲ್ಲ ಅವಕ್ಕೆ. ಆಗೇನ್ ಮಾಡ್ತಾ ಬೇರೆ ಅನ್ಯ ದುಷ್ಟಶಕ್ತಿಗಳಿದ್ರೆ ಆ ಜೀವಾತ್ಮವನ್ನ ಹಂತ ಹಂತವಾಗಿ ಹೀಗೆ ತೆಗಿತಕ್ಕಂಥದ್ದಾಗತ್ತೆ. ಕಂಬ ಈ ರೀತಿಯಾಗಿ ಅಲ್ಲಾಡ್ಸಿ ಅಲ್ಲಾಡ್ಸಿ ತೆಗಿತಕ್ಕಂಥದ್ದಾಗತ್ತೆ. ಹಾಗೆಯೇ ದೇಹದಲ್ಲಿ ಅಡಕವಾಗಿರ್ತಕ್ಕಂತಹ ಜೀವಾತ್ಮ ಏನಿದೆ, ಆ ಜೀವಾತ್ಮವನ್ನು ಕೂಡ ಅಷ್ಟೇ ದುಷ್ಟಶಕ್ತಿಗಳಿದ್ದಂತಹ ಪಕ್ಷದಲ್ಲಿ ಆ ಜೀವಾತ್ಮದ ಮೂಲ ಸ್ಥಾನಗಳು ಏನ್ ಹರಡ್ಕೊಂಡಿರುತ್ತೆ. ಈಗ ಒಂದು ಮರ ಬೇರ್ ಬಿಟ್ಟಿದ್ರೆ ತಾಯಿ ಬೇರು ಅಂತ ಇರುತ್ತೆ, ಅನ್ಯ ಬೇರುಗಳಂತ ಇರ್ತಾವೆ. ಹಾಗೆ ಮೂಲ ಬೇರನ್ನ ಕಟ್ ಮಾಡಿದ್ರೆ ಏನಾಗುತ್ತೆ, ಅನ್ಯ ಬೇರುಗಳು ಹಂತ ಹಂತವಾಗಿ ಒಣಗ್ತಾ. ಹಾಗೆ ಜೀವಾತ್ಮವನ್ನು ಕೂಡ ಹೀಗೆ ಅಲ್ಲಾಡಿಸಿ ಮೇನ್ ಪಾಯಿಂಟ್ಗಳನ್ನೆಲ್ಲ ಶೇಕ್ ಮಾಡಿ ಶೇಕ್ ಮಾಡಿ ಶೇಕ್ ಮಾಡಿ ಹೀಗೆ ಹಿಡಿದಿಟ್ಕೊಂಡಿರ್ತಾರೆ. ಆಗ್ಲೂ ಕೂಡ ಎಷ್ಟೋ ಜನರು ಜೀವ ಹೋಗುತ್ತೆ. ಇನ್ನು ಒಳ್ಳೆ ತಂದಲ್ಲ ಬದುಕಿರ್ತಕ್ಕಂಥವ್ರು ಜೀವ ಹೋಗ್ಬೇಕಂದ್ರೆ ಅವ್ರಿಗೆ ಮುಂಚಿತವಾಗೇ ಆ ಸಮಯ ನಿರ್ಧಾರ ಆಗೋಗ್ಬಿಟ್ಟಿರುತ್ತೆ. ಜೀವಾತ್ಮ ಅದು ತನ್ನಲ್ಲೇ ತಾನು ದೇಹದ ವ್ಯಾಪ್ತಿಯನ್ನ ಹರಡ್ಕೊಂಡಿರ್ತಕ್ಕಂಥ ವ್ಯಾಪ್ತಿ ಏನಿದೆ ಅದನ್ನ ಹಂತ ಹಂತವಾಗಿ ಹಿಮ್ಮುಖವಾಗಿ ಬರ್ತಾ ಇರುತ್ತೆ ದೇಹದಿಂದ ಹೊರಬರಲು. ಅದಕ್ಕೋಸ್ಕರ ಯಾರು ಇರ್ತಾರೆ ಅವ್ರು ಕೂತ್ಕೊಂಡಿದ್ರೆ ಹಂಗೆ ಪ್ರಾಣ ಬಿಡ್ತಾರೆ. ಕಾರಣ ಇಷ್ಟೇ, ಮೊದಲಿನಿಂದಾನೇ ಈ ಅವಧಿ ಮುಕ್ತಾಯ ಎಂಬತಕ್ಕಂಥದ್ದು ಗೊತ್ತಾಗಿ ಜೀವಾತ್ಮಗಳು ತನ್ನಲ್ಲಿ ತಾನು ಸ್ವಯಂ ನಿಯಂತ್ರಕರು, ಸ್ವಯಂ ಕಾನೂನನ್ನ ತನ್ನಲ್ಲಿ ಅಳವಡಿಸಿಕೊಂಡು ನಡೀತಕ್ಕಂಥವ್ರು, ತನ್ನಲ್ಲಿ ಧಾರ್ಮಿಕ ಆಚರಣೆಗಳನ್ನ, ಏಕೆಂದ್ರೆ ದೈವತ್ವ ಅದು, ಅಹಂ ಬ್ರಹ್ಮಾಸ್ಮಿ, ಬ್ರಹ್ಮನ ತತ್ವ, ನಿಯಮ ಮೀರಿ ನಡೆಯೋಂಗಿಲ್ಲ, ಒಂದು ಧಾರ್ಮಿಕ ಕಾನೂನಿಗೆ ವಿರುದ್ಧವಾಗಿ ನಡೆಯೋದಿಲ್ಲ. ಅದರಿಂದ ಏನಾಗ್ತು, ಮೊದಲೇ ಸಿದ್ಧವಾಗ್ತಾ ಎಷ್ಟು ಅವಧಿ ತಂದಿರ್ತಾರೆ ಭೂಮಿ ಮೇಲೆ ದೇಹದಲ್ಲಿ ಬದುಕೋದಿಕ್ಕೆ, ಆ ಅವಧಿಗೆ ಸರಿಯಾಗಿ ಮುಂಚಿತವಾಗಿ ಪ್ರಿಪೇರ್ ಆಗಿರ್ತಾರೆ. ಆ ಜೀವಾತ್ಮ ದೇಹದಲ್ಲಿ ಏನ್ ಬೇರ್ ಬಿಟ್ಟಿರುತ್ತೆ ಅದನ್ನೆಲ್ಲ ಹಂತ ಹಂತವಾಗಿ ಅದು ಒಂದ್ ಕಡೆ ಜೀವವನ್ನು ಶೇಖರಣೆ ಮಾಡ್ಕೊಂಡು ಬರುತ್ತೆ. ಶುಭವಾಗಿರ್ತಕ್ಕಂಥವ್ರು ಏನಂದ್ರೆ ಮೇಲ್ಮುಖವಾಗಿ ಸೂಕ್ಷ್ಮ ಶರೀರ ಬಂದಿರುತ್ತೆ, ಅದು ಪಟ್ಟಂತ ಈ ದೇಹದಲ್ಲಿ ಮೇಲೆ ನಿಯಂತ್ರಣ ಇರೋದಿಲ್ಲ ಅದು ಸಾಯ್ತಕ್ಕಂಥ ಸಂದರ್ಭಕ್ಕೆ.
ಆಗ ಪಟ್ಟಂತ ಜೀವ ಹೋಗುತ್ತೆ, ಬಾಧೆ ಆಗೋದಿಲ್ಲ. ಅದಕ್ಕೆ ದೈವಿಕ ಆಚರಣೆಗಳನ್ನ ಮಾಡ್ತಕ್ಕಂಥವ್ರು ಆ ದೈವಿಕ ಆಚರಣೆ ಮಾಡುವ ಕಾರಣದಿಂದ ಅವರು ಎಷ್ಟೆಷ್ಟು ಆಚರಣೆ ಮಾಡ್ತಾರೆ ಅಷ್ಟನುಸಾರವಾಗಿ ಸಕಾರಾತ್ಮಕತೆ ನಿರ್ಮಾಣ ಆಗ್ತಾ ಹೋಗುತ್ತೆ. ಆಗ ಜೀವಗಳು ಅವುಗಳೇ ಸ್ವಯಂ ಈ ದೇಹದ ಪರಿವರ್ತನೆಗೆ ಸಿದ್ಧರಾಗಿ ಆ ದೇಹದಿಂದ ಬೇರ್ಪಡುವಿಕೆಗೆ ಒಂದು ಕಡೆ ಜೀವವನ್ನು ಸೇರಿಸ್ಕೊಂಡಿರ್ತಾರೆ. ಹಾಗಾಗಿ ಅವ್ರಿಗೆ ಪ್ರಾಣ ಹೋದ್ರೆ ಆಗ ಬಾಧೆ ಆಗೋದಿಲ್ಲ. ಆದ್ರೆ ಯಾರು ತಯಾರಾಗಿರೋದಿಲ್ಲ, ಕೆಟ್ಟ ಕೆಲಸ ಮಾಡಿದ್ರು ಕೂಡ ನಾನು ಬದುಕಬೇಕು ಅನ್ನೋದಿರುತ್ತೆ, ಯಾವ ಒಂದು ಸಕಾರಾತ್ಮಕ ಆಚರಣೆ ಕೂಡ ಇರೋದಿಲ್ಲ. ಅಂಥದ್ದೇನಾಗುತ್ತೆ ಅಂತ ಜೀವಾತ್ಮವನ್ನ ಆಯಸ್ ಮುಗಿದ ಮೇಲೆ ಕಾನೂನಿನ ವಿರುದ್ಧವಾಗಿ, ಅಂದ್ರೆ ಧಾರ್ಮಿಕ ಕಾನೂನಿಗೆ, ಭಗವಂತನ ನ್ಯಾಯಕ್ಕೆ ವಿರುದ್ಧವಾಗಿ ಯಾರು ನಡ್ಕೊಳಕ್ ಹೋಗ್ತಾರೆ, ನಾನ್ ಸಾಯೋದಿಲ್ಲ, ನಾನ್ ಸತ್ತೋಗೋದಿಲ್ಲ, ಈ ತರ ಎಲ್ಲ ಒಳಗಡೆ ಹೋರಾಟ ಆಗ್ತಾ ಇರತ್ತೆ ದುಷ್ಟ ಕಾರ್ಯಗಳನ್ನ ಮಾಡಿ. ಯಾಕೆಂದ್ರೆ ಹಿಡ್ಕೋಗೋರು ಇರ್ತಾರಲ್ಲ, ಅವ್ರಿಗೇನೇನು ಕತೆ ಎದುರಿಸೋರು, ಅವ್ರನ್ನೇನೇನು ಮಾಡೋರು ಇರ್ತಾರಲ್ಲ. ಅದಕ್ಕೆ ನಾನ್ ಜಪ್ಪ ಅಂದ್ರೆ ದೇಹದಿಂದ ಹೋಗಲ್ಲ. ಅದಕ್ಕೆ ಮಾತು ನಿಂತೋಯ್ತಾವೆ, ಕಣ್ಣಿನ ದೃಷ್ಟಿ ನಿಂತೋಯ್ತಾವೆ, ಉಸಿರಾಡ್ಲಿಕ್ಕೆ ಆಗೋದಿಲ್ಲ, ಕಿವಿ ಕೇಳಿಸೋದಿಲ್ಲ, ಕೈ ಆಡೋದಿಲ್ಲ, ಅಂತಂತವಾಗ ಹೋಯ್ತಾ. ಆಗ ಜೀವಾತ್ಮ ಹಿಂಗೆ ಎಳಿತಾರೆ. ಆಗೇನಾಗ್ತದೆ, ವೇದನೆ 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 ಅಂದ್ರೆ ಕಿರ್ಚ್ಕೋತೀನಿ ಅಂದ್ರೆ ಧ್ವನಿನೇ ಬರೋದಿಲ್ಲ, ಧ್ವನಿನೇ ಇಲ್ಲ, ಕೇಳೋರಿಲ್ಲ, ಅವಕಾಶನೇ ಇಲ್ಲ. ಅದಕ್ಕೆ ಬದುಕಿದ್ದಾಗ ಸಕಾರಾತ್ಮಕವಾಗಿ ಬದುಕಬೇಕು, ಉತ್ತಮವಾದಂಥ ಜೀವನವನ್ನ ನಿರ್ವಹಿಸ್ಬೇಕು. ಅದನ್ನ ಮೀರಿ ಯಾರು ನಡೀತಾರೆ, ಇಲ್ಲೇ ಬಿಟ್ಟು ಹೋಗೋ ಅಂಥದ್ದಕ್ಕೆ ಯಾರು ದುಷ್ಟ ಕಾರ್ಯಗಳನ್ನು ಮಾಡ್ತಾರೆ, ಅವ್ರ ದೇಹ ಕೂಡ ಅವ್ರ ಸಂಪತ್ತಲ್ಲ, ಅದು ಇಲ್ಲಿಗೆ ಬಂದಾಗ ಬಾಡ್ಗೆ, ಮತ್ ಹೋಗ್ಬೇಕಾದ್ರೂ ಕೂಡ ಬಿಟ್ಟು ಹೋಗ್ತಾರೆ. ಈ ದೇಹ ಇಟ್ಕೊಂಡು ಯಾರು ಅನ್ಯಾಯದಿಂದ ಯಾವುದೇ ರೂಪದ ಸಂಪಾದನೆಯನ್ನ ಮಾಡಿದ್ರು, ಅದು ಸುಖ ಆಗಿರ್ಬೋದು, ನೆಮ್ಮದಿ ಆಗಿರ್ಬೋದು, ಹಣ ಆಗಿರ್ಬೋದು, ಹೆಣ್ಣಾಗಿರ್ಬೋದು, ಹೊನ್ನಾಗಿರ್ಬೋದು, ಮಣ್ಣಾಗಿರ್ಬೋದು, ಯಾವುದನ್ನೇ ಅಧರ್ಮದಿಂದ ಸಂಪಾದನೆ ಮಾಡಿದ್ರೆ ಆಗ ಜೀವಾತ್ಮ ಒಣಗಿದಂತೆ ಅಥವಾ ಆ ಒಂದು ಆಲೂಗೆಡ್ಡೆ ಸಿಪ್ಪೆಯಂತೆ ಬೇರ್ಪಡೋದಿಲ್ಲ. ಕೊನೆ ಕಾಲದವರೆಗೂ ಕೂಡ ಪೂರ್ಣ ದೇಹಾದ್ಯಂತ ಇರುತ್ತೆ. ಅದನ್ನ ಕೊನೆಗೆ ಏನ್ ಮಾಡ್ತಾರೆ, ಅಂತಿಮ ಸಮಯ ಅಂತ ಬಂದಾಗ ಬಲವಂತದಿಂದ ಕೀಳ್ತಾರೆ. ಈಗ ಬೇರ್ ಬಿಟ್ಟಿರ್ತಕ್ಕಂತಹ ಆ ಗದ್ದೆ ಪೈರು ಅದು ಹೇಗಿರುತ್ತೆ, ಒಣಗಿದ ಜಾಗದಲ್ಲಿ ಒಂದು ನೆಟ್ಟ ಮರ ಅದನ್ನೇ ಹೇಗಿರುತ್ತೆ, ಅದನ್ನ ಕಿತ್ತರೆ ಹೇಗಿರುತ್ತೆ, ಇದನ್ನ ಕಿತ್ತರೆ ಹೇಗಿರುತ್ತೆ. ಗದ್ದೆಯಲ್ಲಿರೋ ಪೈರು ದೈವಿಕಾಚರಣೆಯಿಂದ ಬಂದಿದ್ದು ಸರಳವಾಗಿ ಬರುತ್ತೆ, ಶೀತ ಇರುತ್ತೆ, ನೀರಿರುತ್ತೆ, ಧರ್ಮ. ಇನ್ನೊಂದು ಒಣಗಿದ ಜಾಗದಲ್ಲಿ ಇರುತ್ತೆ ಮರ, ಬೇರೆಲ್ಲ ಹರ್ಕೊಂಡಿದ್ದು, ಕೀಳಕ್ ಹೋದ್ರೂ ಹೋಗೋದಿಲ್ಲ, ಮಣ್ಣೆಲ್ಲ ಧೂಳು, ಆ ಮರ ಎಲ್ಲ ಈಗ ಒಂದೊಂದು ಏನೋ ಒಂದು ಕತೆ, ಬಾಧೆ, ಅಷ್ಟು ನೋವು. ಹಾಗೆ ಮನುಷ್ಯನ ಅಂತಿಮ ಸ್ಥಿತಿ ಸಕಾರಾತ್ಮಕವಾಗಿ ಆಗ್ಬೇಕಂದ್ರೆ ಒಂದ್ ರೀತಿಯಾಗಿ ದೇಹದಿಂದ ಸೂಕ್ಷ್ಮ ಶರೀರ ಅದು ತನ್ನ ಪಾಡಿಗೆ ತಾನು ಹೊರ ಬರ್ತಾ ಹೋಗುತ್ತೆ. ಸತ್ತ ಆ ಸಮಯದಲ್ಲಿ ದೇಹದಲ್ಲಿ ಹಿಂಗೆ ಎಳಿತಕ್ಕಂಥ ಅಗತ್ಯ ಇರೋದಿಲ್ಲ, ಬಾಧೆ ಆಗೋದಿಲ್ಲ, ಜೀವಾತ್ಮ ಅದ್ರ ಪಾಡಿಗೆ ಅದು ಹೊರಗಡೆ ಹೋಗ್ಲಿಕ್ಕೆ ದಾರಿ ಆಗ್ಬಿಡ್ತದೆ. ಈಗ ಯಾಕೆಂದ್ರೆ ಸೂಕ್ಷ್ಮ ಶರೀರ ಯಾನದ ಬಗ್ಗೆ ನಿಮ್ಗೆ ಗೊತ್ತಿರುತ್ತೆ.
ಅದು ಹೇಗೆ ಮಾಡ್ತಾರಂತ ಅದೇ ರೀತಿಯಾಗಿ ಪರಿವರ್ತನೆ ಆಗಿರ್ತಾರೆ. ಅವ್ರೇನು ಸೂಕ್ಷ್ಮ ಶರೀರ ಯಾನ ಮಾಡ್ಬೇಕಂತಿಲ್ಲ, ಅಷ್ಟು ಧಾರ್ಮಿಕವಾಗಿರ್ತಾರೆ. ಆ ಸೂಕ್ಷ್ಮ ಶರೀರಕ್ಕೆ ಗೊತ್ತಿರುತ್ತೆ, ಏನು ಇಲ್ಲೇ ಇದ್ಕೊಂಡು ಯಾವುದೊಂದು ಸಂಸ್ಥೆಗೆ ಹೋಗಿ ಕಲ್ತ್ಕೊಂಡು ನಾನು ಕಲ್ತಿದ್ದೀನಿ, ನನ್ನ ಸರ್ಟಿಫಿಕೇಟ್ ಇದೆ, ಅದಿದೆ ಇದೆ, ಇದೆಲ್ಲ ಏನು ಬೇಕಾಗಿಲ್ಲ. ಸಕಾರಾತ್ಮಕತೆ ಇದ್ರೆ ಸಾಕು. ಆ ಥರ ಸಕಾರಾತ್ಮಕತೆಯನ್ನು ಯಾರು ನಿರ್ಮಾಣ ಮಾಡ್ಕೊಂಡಿರ್ತಾರೋ ಅವ್ರಿಗೆ ಬಾಧೆ ಆಗೋದಿಲ್ಲ ಅಂತ ಹೇಳ್ತಾ, ಸಾಯ್ತಕ್ಕಂಥ ಸಂದರ್ಭದಲ್ಲಿ ಸುಖವನ್ನು ತಂದಿರ್ತಾರೆ ಅಂತ ಹೇಳ್ತಾ, ಈ ವಿಡಿಯೋ ನಾನು ಮುಗಿಸೋದಕ್ಕೆ ಮುಂಚೆ ನಕಾರಾತ್ಮಕ ಸಮಸ್ಯೆ ಸಿದ್ಧಾಂತ ಪಕ್ಷದ ಧೂಪದ ಪೌಡ್ರಿಗೆ, ಆಯಿಲ್ಗೆ ಇತ್ಯಾದಿ ಏನಿದೆ ಬೇರೆ ವಿಡಿಯೋ ನೋಡಿ ಆರ್ಡರ್ ಮಾಡ್ಬೋದು. ಫೋನ್ ನಂಬರ್ 6364205078 ಈ ನಂಬರ್ಗೆ ಕರೆ ಮಾಡಿ ಕನ್ಸಲ್ಟೇಷನ್ ತಗೊಂಡು ನಿಮ್ಮ ಸಮಸ್ಯೆಗಳಿದ್ರೆ ಮಾತನಾಡ್ಬೋದು. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. Thanks for watching.